A1TV news ವೀಕ್ಷಕರಿಗೆ ಸ್ವಾಗತ. ಪಿರಾನಿಮಾ ದರ್ಗಾ ಗಂಧೋತ್ಸವ ಸಡಗರ ಸಂಭ್ರಮದಿಂದ ಆಚರಣೆ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿಮಕಾಯಲಹಳ್ಳಿ ಸಮೀಪದ ಗೋಪಲ್ಲಿ ಗ್ರಾಮ ಹತ್ತಿರದಲ್ಲಿರುವ ಹಜರತ್ ಸೈಯದ್ ಪಿರಾನಿಮಾ ದರ್ಗಾ ಮತ್ತು ಹಜರತ್ ಶೇಖ್ ಬಾಬಾ ಮೆಹಬೂಬ್ ಶಾ ಸಹವರ್ದಿ ಉರ್ಫ್ ಮೆಹಬೂಬ್ ಇಲಾಹಿ ಸರ್ವರ್ದಿ ಹಜರತ್ ಸೈಯದ್ ಸಖಿ ಪಿರಾನಿಮಾ ಸಾಹಿಬ್ ಅವರ ಗಂಧೋತ್ಸವ ಕಾರ್ಯಕ್ರಮವನ್ನು ಬಾಬಾ ಅಬ್ದುಲ್ ಶೇಖ್ ರಹೀಂ ಶಾ ಸಾಹಿಬ ಸಹವರ್ದಿ ಅವರ ಅಧ್ಯಕ್ಷತೆಯಲ್ಲಿ ಗಂಧೋತ್ಸವ ರಾತ್ರಿ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ನಿಮಕಾಯಲಹಳ್ಳಿ ಗ್ರಾಮದ ಹಜರತ್ ಸೈಯದ್ ಜಲಾಲ್ ಖಾಕಿ ಶಾ ಮೌಲಾ ಬಾಬಾ ದರ್ಗಾದಿಂದ ದೇವರ ನಾಮ ಹಾಡುವ ಪಂಜಾಣಿ ತಂಡದ ಫಕೀರರ ತಂಡ ಹಾಗೂ ನೃತ್ಯ ತಂಡಗಳು ದೇವರ ನಾಮಗಳನ್ನು ಹಾಡಿಕೊಂಡು ಗ್ರಾಮದ ಪ್ರಮುಖ ಬೀದಿಗಳೊಂದಿಗೆ ಮೆರವಣಿಗೆ ಮೂಲಕ ಗಂಧದ ಬಿಂದಿಗೆಯನ್ನ ದರ್ಗಾಕ್ಕೆ ತರಲಾಯಿತು. ದರ್ಗಾದಲ್ಲಿ ಗಂಧದ ಅಭಿಷೇಕ ನೆರವೇರಿಸಿ ಮಲ್ಲಿಗೆ ಹೂಗಳ ಚಾದರ್ ಸಮರ್ಪಿಸಿದರು. ರಾತ್ರಿ 7 ಗಂಟೆ ವಿಶೇಷ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಗಂಧವನ್ನ ದರ್ಗಾಕ್ಕೆ ಸಮರ್ಪಿಸಲಾಯಿತು. ನಂತರ ಕುರಾನಿನ ಶ್ಲೋಕಗಳನ್ನು ಪಠಿಸಿ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ಹಾಗೂ ಸರ್ವ ಜನಾಂಗದವರು ಪರಸ್ಪರ ಪ್ರೀತಿ ವಿಶ್ವಾಸದ ಮೂಲಕ ಭಾತೃತ್ವದಿಂದ ಬಾಳುವಂತಾಗಲಿ ಎಂದು ಪ್ರಾರ್ಥಿಸಲಾಯಿತು. ಈ ಸಂದರ್ಭದಲ್ಲಿ ದುರ್ಗಾ ಮುತವಲ್ಲಿ ಮೌಲಾನಾ ಶೇಖ್ ದಾದಾಪೀರ್ ಸಹವರ್ದಿ, ಬಾಬಾ ನಜಮುದ್ದೀನ್ ಸಹವರ್ದಿ, ಪಂಜಾನಿ ಶಾ ಸಮದ್ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿದ್ದರು.